ನೀವು ಎಂದಾದರೂ ಅನುಭವಿಸಿದ್ದೀರಾ, ಒಂದು ನಿಯಂತ್ರಣವಿಲ್ಲದ ಇಚ್ಛೆ ನಿಮ್ಮ ಆತ್ಮದ ಪ್ರಗತಿಗೆ ಅಡ್ಡಿಯಾಗುತ್ತಿದೆ ಎಂದು? ಕಾಮವಾಸನೆಯ ಅಗ್ನಿಯು ನಿಮ್ಮನ್ನು ಅಶಾಂತಗೊಳಿಸಿದ್ದ. ಇದು ಯಾವ ಸಾದಾ ಕಾಮವಾಸನೆಯೂ ಅಲ್ಲ. ಇದು ಮನಸ್ಸನ್ನು ಅಶಾಂತಗೊಳಿಸುತ್ತದೆ, ಆತ್ಮದ ಮೇಲೆ ಭಾರವಾಗುತ್ತದೆ ಮತ್ತು ನಿಧಾನವಾಗಿ ನಿಮ್ಮನ್ನು ನಿಮ್ಮಿಂದಲೇ ದೂರ ಮಾಡುತ್ತದೆ. ಬ್ರಹ್ಮಚರ್ಯ ಅಂದರೆ ತಪಸ್ಸು, ತೇಜಸ್ಸು ಮತ್ತು ದಿವ್ಯತೆಗಳ ಪಾಕ. ಆದರೆ ಕಾಮವಾಸನೆ ಅದೇ ದಾರಿಯಿಂದ ನಿಮ್ಮನ್ನು ತಿರುಗಿಸುವ ಕೆಲಸ ಮಾಡುತ್ತದೆ. ಈ ವಿಡಿಯೋದಲ್ಲಿ ನಾವು ಆಳವಾಗಿ ಗೊತ್ತಾಗಿಸಿಕೊಳ್ಳೋಣ ಕಾಮವಾಸನೆಯ ಸತ್ಯ, ಬ್ರಹ್ಮಚರ್ಯದ ರಹಸ್ಯ ಮತ್ತು ಕೊನೆಗೆ ಈ ಕಷ್ಟದಿಂದ ಮುಕ್ತವಾಗುವ ಪ್ರಾಯೋಗಿಕ ಮತ್ತು ಶಾರೀರಿಕ ಮಾರ್ಗ. ನೀವು ಎಲ್ಲವೂ ಸಾಧಿಸಿದ್ದೀರಿ ಎಂದು ಕಲ್ಪಿಸಿ: ಉತ್ತಮ ಕರಿಯರ್, ಹಣ, ಶಕ್ತಿ, ಜ್ಞಾನ. ಆದರೂ ಏನೋ ಒಂದುತ್ತು ಇದೆ, ಅದು ನಿಮ್ಮನ್ನು ಒಮ್ಮೆಲ್ಲ ಮುರಿದು ಬಿಡುತ್ತದೆ. ಅದು ಅಂದರೆ ಕಾಮವಾಸನೆ. ಕಾಮವಾಸನೆ ಅಂದರೆ ಕೇವಲ ದೇಹ ಸಂಬಂಧದ ಇಚ್ಛೆಯೇ ಅಲ್ಲ. ಇದು ಇಂದ್ರಿಯ ತೃಪ್ತಿಯ ನಿಲ್ಲದ ಹಸಿವಾಗಿರುತ್ತದೆ. ಇದು ಆಂತರಿಕವಾಗಿ ನಿಮ್ಮನ್ನು ಬೆಂದು ಹಾಕುವ ಅಗ್ನಿಯಂತಿದೆ. ನಿಮ್ಗೆ ಕೆಲ ಕ್ಷಣ ಸಂತೋಷ ಸಿಗಬಹುದು, ಆದರೆ ನಂತರ ಅದು ನಿಮ್ಮ ಶಕ್ತಿಯೇ ಆಗಿ ನಿಮ್ಮನ್ನು ದುರ್ಬಲಗೊಳಿಸುತ್ತದೆ. ಶಾಸ್ತ್ರಗಳು ಹೇಳುತ್ತವೆ, ಇದು ನಿಮ್ಮ ದೊಡ್ಡ ಶತ್ರು, ಏಕೆಂದರೆ ಇದು ನಿಮ್ಮ ಗಮನವನ್ನು ತಿರುಸು ಮಾಡುತ್ತದೆ, ನಿಮ್ಮ ಚಿಂತನೆ ಶಕ್ತಿಯನ್ನು ಕಿತ್ತುಕೊಳ್ಳುತ್ತದೆ ಮತ್ತು ನಿಮಗೆ ಮತ್ತೆ ಮತ್ತೆ ಆ ಇಚ್ಛೆಗಳ ಕಡೆ ಎಳೆಯುತ್ತದೆ. ಆದರೆ ಇಲ್ಲಿ ಒಂದು ರಹಸ್ಯವಿದೆ. ಇದೇ ಕಾಮಶಕ್ತಿ ಸಂಯಮದಲ್ಲಿ ಬದಲಾಗಿದರೆ ಅದು ಆತ್ಮಶಕ್ತಿಯಾಗಿ ಪರಿವರ್ತಿತವಾಗಬಹುದು. ಸಂತರು ಎಂದಿಗೂ ಕಾಮವನ್ನು ಹತ್ತಿಕ್ಕಿ ಹಾಕಿಕೊಳ್ಳಿ ಎಂದು ಹೇಳಿಲ್ಲ. ಬದಲಾಗಿ ಅದನ್ನು ಬದಲಿಸಿ, ಸರಿಯಾದ ದಿಕ್ಕು ನೀಡಿ ಎಂದು ಹೇಳಿದ್ದಾರೆ. ಏಕೆಂದರೆ ಅದು ಧ್ಯಾನ, ಬ್ರಹ್ಮಚರ್ಯದಲ್ಲಿ ಪರಿವರ್ತಿತವಾದಾಗ ಅದೇ ವ್ಯಕ್ತಿ ಶಾಂತ, ಬಲಿಷ್ಠ ಮತ್ತು ಮುಕ್ತನಾಗಿ ಮಾರ್ಪಡುತ್ತಾನೆ. ಈ ಶಕ್ತಿಗೆ ದಿಕ್ಕು ಸಿಗದೇ ಹೋಗಿದರೆ ಅಥವಾ ಸಂಯಮದ ಶಕ್ತಿಯ ಅರಿವು ಹೊಲಸಿಗುವ ಮುಂಚೆಯೇ ಅದು ನಿಮ್ಮನ್ನು ಹಿಡಿದು ಹಾಕಿದರೆ ಆಗ ಏನಾಗುತ್ತದೆ? ಅದೇನಾಗುತ್ತಿದೆ ಇಂದು ಕೋಟ್ಯಂತರ ಜನರೊಂದಿಗೆ: ಒಂದು ಅಂತರ್ ಹೋರಾಟ, ಮನದೊಳಗಿನ ಯುದ್ಧ. ಈ ಕಾಮವಾಸನೆ ದೇಹ, ಮನಸ್ಸು ಮತ್ತು ಆತ್ಮದ ಮೇಲೆ ಹೇಗೆ ಪ್ರಭಾವ ಬೀರುತ್ತದೆ ಎಂಬುದನ್ನು ನೋಡೋಣ. ಇದರಿಂದ ಅಶಾಂತಿ, ಉದ್ವೇಗ, ಏಕಾಂಗತೆಯ ಭಾವನೆಗಳು ಹುಟ್ಟುತ್ತವೆ. ಓದಲು ಕಷ್ಟ, ಮನಸ್ಸು ಎಲ್ಲಿ ಸ್ಥಿರವಾಗುತ್ತೇ ಇಲ್ಲ, ಎಲ್ಲದರಲ್ಲೂ ಅಸಂತೋಷ. ಇದು ಮನದಿಂದ ದೇಹಕ್ಕೆ ಇಳಿಯುತ್ತದೆ. ಮನ ಅಶಾಂತವಾಗಿದರೆ ದೇಹವು ತಕ್ಷಣ ಪ್ರತಿಕ್ರಿಯೆ ನೀಡುತ್ತದೆ. ಇಮ್ಯುನಿಟಿ ಕಡಿಮೆಯಾಗುತ್ತದೆ, ಸಣ್ಣ ಸಣ್ಣ ಕಾಯಿಲೆಗಳು ಹಿಡಿಯುತ್ತವೆ, ಶಕ್ತಿ ಕಡಿಮೆಯಾಗುತ್ತದೆ. ಇದರ ನಿಜವಾದ ಹೊಡೆತ ಆತ್ಮದ ಮೇಲೆ. ಧ್ಯಾನ, ಭಕ್ತಿ, ಆತ್ಮಚಿಂತನ ಆಲ್ ಸ್ಲೋಲಿ ಫೇಡ್. ಭಗವಂತನಿಂದ ದೂರ ಹೋಗುತ್ತಿದ್ದೇವೆ ಎಂಬ ಭಾವನೆ. ಭಗವದ್ಗೀತೆಯು ಹೇಳುತ್ತದೆ, ಕಾಮವಾಸನೆ ಅಂದರೆ ಶತ್ರು. ಅದು ಜ್ಞಾನ, ವಿವೇಕ ಮತ್ತು ಶಾಂತಿಯನ್ನು ನಾಶ ಮಾಡುತ್ತದೆ. ಮನ, ದೇಹ, ಆತ್ಮ ಇವೆಲ್ಲವನ್ನೂ ಇದು ಬಿಗಿಯಾಗಿ ಹಿಡಿದುಕೊಂಡಾಗ ಜೀವನವೇ ಒಂದು ಕತ್ತಲೆಯ ಗಲಿಯಾಗುತ್ತದೆ. ದಾರಿ ಕಾಣಿಸುತ್ತೇ ಇಲ್ಲ.
ಪ್ರತಿದಿನವೂ ಒಂದು ಖಾಲಿತನವನ್ನು ಅನುಭವಿಸುತ್ತೀರಿ. ಆದರೆ ಇದರಿಂದ ಹೊರಬರುವ ದಾರಿ ಇದೆಯಾ? ಹೌದು, ಆ ದಾರಿಯ ಹೆಸರು ಬ್ರಹ್ಮಚರ್ಯ. ಆದರೆ ಬ್ರಹ್ಮಚರ್ಯ ಅಂದರೆ ಕೇವಲ ಕಾಮದಿಂದ ದೂರವಿರುವುದು ಅಂದ್ಕೋಬೇಡಿ. ಇದು ಒಂದು ಜೀವನ ಶೈಲಿ. ಅದು ನಿಮ್ಮನ್ನು ನಿಮ್ಮಿಂದಲೇ ಮತ್ತೆ ಸಂಪರ್ಕ ಮಾಡಿಸುತ್ತದೆ, ನಿಮ್ಮ ಗುರಿಯೊಂದಿಗೆ ಮತ್ತು ನಿಮ್ಮ ಒಳಗಿನ ಅನಂತ ಶಕ್ತಿಯೊಂದಿಗೆ. ನೀವು ಇದನ್ನು ಕೇಳಿದ್ದೀರಿ, ಆದರೆ ಬಹುಶಃ ಇದರ ಆಳವಿಲ್ಲದ ಶಬ್ದ ಮಾತ್ರ. ಜನರು ಭಾವಿಸುತ್ತಾರೆ ಬ್ರಹ್ಮಚರ್ಯ ಅಂದರೆ ಕಾಮವಾಸನೆಯಿಂದ ದೂರವಿರುವುದು. ಆದರೆ ನಿಜ ಹೇಳಬೇಕಾದರೆ ಅದು ಅದಕ್ಕಿಂತ ಕೂ ಹೆಚ್ಚು. ಬ್ರಹ್ಮಚರ್ಯ ಎಂದರೆ ಬದುಕುವ ರೀತಿಯೇ ಒಂದು ಹಾದಿಯಾಗಿದೆ. ಅದು ನಿನ್ನ ನಿಜವಾದ ರೂಪವಾದ ನಿನ್ನ ಆತ್ಮವರೆಗೆ ಕರೆದೊಯ್ಯುತ್ತದೆ. ಬ್ರಹ್ಮ ಎಂದರೆ ಪರಮ ಸತ್ಯ ಮತ್ತು ಚರ್ಯ ಎಂದರೆ ನಡವಳಿಕೆ. ಸರಳ ಭಾಷೆಯಲ್ಲಿ ಹೇಳುವುದಾದರೆ, ನಿನ್ನನ್ನು ಸತ್ಯದತ್ತ ಕರೆದೊಯ್ಯುವಂತಹ ಜೀವನವೇ ಬ್ರಹ್ಮಚರ್ಯ. ಇಂದಿನ ಕಾಲದಲ್ಲಿ ಎಲ್ಲೆಡೆಯಿಂದಲೂ ಡಿಸ್ಟ್ರಾಕ್ಷನ್ಗಳು, ಗಮನಭಂಗ ಇದ್ದೇ ಇವೆ. ಸಾಮಾಜಿಕ ಮಾಧ್ಯಮ, ಆಸಕ್ತಿಗಳು, ವಿಷಕಾರಿ ಜೀವನಶೈಲಿ ಮತ್ತು ನಮಗೆ ಅರಿವಾಗದೆ ನಾವು ಬಹಳ ದೂರ ಹೋಗಿರುತ್ತೇವೆ. ಇಲ್ಲಿ ಬ್ರಹ್ಮಚರ್ಯ ಒಂದು ಸವಾಲಾಗಿ ಮುಂದೆ ಬರುತ್ತದೆ. ಅದು ಹೀಗೆ ಕೇಳುತ್ತಿರುತ್ತದೆ: ನೀನು ನಿನ್ನ ಜೀವನವನ್ನು ನಿನ್ನಿಂದಲೇ ನಡೆಸಿಕೊಳ್ಳುತ್ತಿದ್ದೀಯಾ ಅಥವಾ ನಿನ್ನ ಆಸೆಗಳೇ ನಿನ್ನನ್ನು ನಡೆಸುತ್ತಿವೆಯಾ? ನಿಜ ಹೇಳಬೇಕೆಂದರೆ ಇದು ಸುಲಭವಲ್ಲ. ಆದರೆ ಈ ಹಾದಿಯಲ್ಲಿ ಸಾಗುವವರು ಒಂದು ಶಾಂತಿ, ಒಂದು ಶಕ್ತಿಯ ಅನುಭವವನ್ನು ಪಡೆಯುತ್ತಾರೆ. ಅದು ಪದಗಳಲ್ಲಿ ವಿವರಿಸಲಾಗದಷ್ಟು ಆಳವಾಗಿದೆ. ಮೊದಲಿಗೆ ಅನಿಸಬಹುದು, ನಾವು ಏನನ್ನಾದರೂ ಕಳೆದುಕೊಳ್ಳುತ್ತಿದ್ದೇವೆ, ಅ ಪಾರ್ಟಿ, ಭೋಗ, ಆಸೆ, ಕಾಮನೆ, ಲಾಲಸೆ ಇತ್ಯಾದಿ. ಆದರೆ ನಿಧಾನವಾಗಿ ಅರ್ಥವಾಗುತ್ತದೆ, ನಿಜವಾದ ಶಕ್ತಿ ಇದೆ. ನೀನು ನಿನ್ನ ಇಂದ್ರಿಯಗಳ ಮಾಸ್ಟರ್ ಆಗಿರುವಾಗ ಜಗತ್ತಿನ ಯಾವ ವಸ್ತಿಯು ನಿನ್ನನ್ನು ಹಲ್ಲಿಸಲು ಸಾಧ್ಯವಿಲ್ಲ. ಇದು ಕೇವಲ ಸಂತರಿಗಲ್ಲ, ಗೃಹಸ್ಥರು ಇದರ ಮೌಲ್ಯವನ್ನು ಅರ್ಥ ಮಾಡಿಕೊಂಡರೆ ಇದು ನಿಷ್ಠೆ, ಪ್ರಾಮಾಣಿಕತೆ ಮತ್ತು ಮಾನಸಿಕ ಸಮತೋಲನವನ್ನು ಕಲಿಸುತ್ತದೆ. ಬ್ರಹ್ಮಚರ್ಯ ಎಂದರೆ ಆಂತರಿಕ ಸಮತೋಲನ. ಅಲ್ಲಿ ದೇಹ, ಮನಸ್ಸು ಮತ್ತು ಆತ್ಮ ಒಂದೇ ದಿಕ್ಕಿನಲ್ಲಿ ಸಾಗುತ್ತವೆ. ಆಗ ನೀನು ಡಿಸ್ಟ್ರಾಕ್ಷನ್ಗಳಿಂದಲ್ಲ, ದಿಕ್ಕಿನಿಂದ ಬದುಕುತ್ತೀಯ. ನೀನು ವಿದ್ಯಾರ್ಥಿಯಾದರೂ, ವಿವಾಹಿತನಾದರೂ ಅಥವಾ ಸೀಕರ್, ಶೋಧಕ ಆದರೂ ಈ ಹಾದಿಯು ನಿನ್ನನ್ನು ಒಳಗಿನಿಂದ ಶಕ್ತಿಮಂತನಾಗಿ ರೂಪಿಸುತ್ತದೆ ಮತ್ತು ಜೀವನದಲ್ಲಿ ಒಂದು ಅಂತಃಪೂರ್ಣತೆ ತರಿಸುತ್ತದೆ. ಅದು ಹೊರಗಿಲ್ಲ, ಒಳಗಿದೆ. ಆದ್ದರಿಂದ ಬ್ರಹ್ಮಚರ್ಯ ಕೇವಲ ತ್ಯಾಗವಲ್ಲ, ಅದು ಶಕ್ತಿಯಾಗುತ್ತದೆ ಮತ್ತು ಆಗ ಜೀವನವೇ ಬದಲಾಗಪಡುತ್ತದೆ. ಆದರೆ ಈ ಬದಲಾವಣೆ ಕೇವಲ ಆಧ್ಯಾತ್ಮಿಕವಾಗಿರುವುದಿಲ್ಲ. ಅದು ದೇಹ, ಮನಸ್ಸು ಮತ್ತು ವರ್ತನೆಗಳ ಮಟ್ಟದಲ್ಲೂ ಅನುಭವಿಸಬಹುದಾದದ್ದು. ನೀವು ಗಮನಿಸಿದ್ದೀರಾ, ನಾವು ನಮ್ಮ ಶಕ್ತಿಯನ್ನು ಆಸೆ, ಗಾಬರಿತ, ಡೋಪಮಿನ್ ಹಿಟ್ಗಳಲ್ಲಿ ವ್ಯರ್ಥ ಮಾಡುತ್ತಿದ್ದಾಗ ನಮ್ಮ ಮೆದುಳಿಗೆ ಕೇಂದ್ರೀಕೃತವಾಗಲು ಸಾಧ್ಯವಿಲ್ಲ. ಫೋಕಸ್ ಹಾರದಂತಾಗುತ್ತದೆ ಮತ್ತು ತೀರ್ಮಾನಗಳು ಗೊಂದಲದಿಂದ ತುಂಬಿರುತ್ತವೆ. ಆದರೆ ಬ್ರಹ್ಮಚರ್ಯ ಅಭ್ಯಾಸ ಮಾಡುತ್ತಲೇ ನಾವು ಶಾಂತಿಯ ಅನುಭವವನ್ನು ಪಡೆಯುತ್ತೇವೆ. ಮನಸ್ಸಿನಲ್ಲಿದ್ದ ಗದ್ದಲವು ನಿಂತಂತೆ ತೋರಿಸುತ್ತದೆ.
ಹಳೆಯ ಗ್ರಂಥಗಳಲ್ಲಿ ಹೇಳಲಾಗುತ್ತದೆ, ಈ ದೈಹಿಕ ಶಕ್ತಿ ಓಜಸ್ ಆಗಿ ಪರಿವರ್ತಿತವಾಗುತ್ತದೆ ಮತ್ತು ಅದು ಮೆದುಳಿಗೆ ಅದ್ಭುತ ಸ್ಪಷ್ಟತೆಯನ್ನು ನೀಡುತ್ತದೆ. ಇದರೊಂದಿಗೆ ಧ್ಯಾನ ಸುಲಭವಾಗುತ್ತದೆ, ಆಲೋಚನೆ ಗಂಭೀರವಾಗುತ್ತದೆ ಮತ್ತು ಸ್ಪಷ್ಟವಾಗುತ್ತದೆ. ನೀನು ನಿನ್ನ ಆಸೆಗಳ ಮೇಲೆ ನಿಯಂತ್ರಣ ಆರಂಭಿಸಿದಾಗ ಒಳಗಿಂದಲೇ ಒಂದು ಗೌರವವನ್ನು ಅನುಭವಿಸುತ್ತೀಯ. ಹೌದು, ಈಗ ನಾನು ನನ್ನ ಭಾವನೆಗಳ ದಾಸನಲ್ಲ, ಮಾಲೀಕನಾಗಿದ್ದೇನೆ ಅನಿಸುತ್ತದೆ. ಈ ಅನುಭವವೇ ನಿನ್ನ ದೇಹ ಭಾಷೆ ಬದಲಿಸುತ್ತದೆ, ನಿನ್ನ ಧ್ವನಿಯಲ್ಲಿ ಸ್ಥಿರತೆ ತರುತ್ತದೆ ಮತ್ತು ನಿನ್ನ ಆತ್ಮವಿಶ್ವಾಸವು ನಿನ್ನ ಹಾಜರಾತಿಯಲ್ಲಿ ತೋರಿಸಿಕೊಳ್ಳುತ್ತದೆ. ನಿನ್ನ ಆಲೋಚನೆಗಳನ್ನು ನಿಯಂತ್ರಣ ಮಾಡುವವರೆಗೆ ನಿನ್ನ ಹೊರಗಿನ ಪರಿಸ್ಥಿತಿಗಳ ಮೇಲೆಯೂ ನಿನಗೆ ಹಿಡಿತ ಬರುತ್ತದೆ. ಆದ್ದರಿಂದ ಬ್ರಹ್ಮಚರ್ಯ ಕೇವಲ ಯೋಚನೆಗೆ ಸಂಬಂಧಪಟ್ಟ ವಿಷಯವಲ್ಲ. ಇದು ನಿನ್ನ ಆಲೋಚನೆ, ಶಕ್ತಿ ಮತ್ತು ಬದುಕಿನ ದಿಕ್ಕು ಬದಲಾಯಿಸಬಲ್ಲ ಒಂದು ಅನುಭವ. ಆದರೆ ಪ್ರಶ್ನೆ ಇದು, ಕೇವಲ ತಿಳಿದುಕೊಂಡರೆ ಬದಲಾವಣೆ ಬರುತ್ತದೆಯೇ? ಸಾಕಷ್ಟು ಅಲ್ಲ. ಬದಲಾವಣೆ ಬರುತ್ತದೆ, ಆದರೆ ಕೇವಲ ಜ್ಞಾನದಿಂದ ಅಲ್ಲ. ಜ್ಞಾನಕ್ಕೊಂದಿಗೆ ಅಭ್ಯಾಸ ನಡೆಯಬೇಕಾಗುತ್ತದೆ. ಪ್ರತಿದಿನವೂ ಸಣ್ಣ ಸಣ್ಣ ಹೆಜ್ಜೆಗಳ ಮೂಲಕ ಈ ಶಕ್ತಿ ರೂಪುಗೊಳ್ಳುತ್ತದೆ. ಬ್ರಹ್ಮಚರ್ಯ ಒಂದು ಅಭ್ಯಾಸವಲ್ಲ, ಅದು ಶಕ್ತಿ ಆಗುತ್ತದೆ. ಈಗ ಪ್ರಶ್ನೆ, ಹೇಗೆ ಹೇಗೆ ಈ ತಿರುವು ತರುವುದು? ಹೇಗೆ ಈ ಮನಸ್ಸಿನ ಭ್ರಮೆಗಳಿಂದ ಹೊರಬರಬೇಕು? ಹೇಗೆ ಕಾಮ ಕ ವಾಸನೆಗಳಿಂದ ಹೊರಬಂದು ಬ್ರಹ್ಮಚರ್ಯವನ್ನು ಜೀವನದ ಭಾಗವನ್ನಾಗಿ ಮಾಡಬೇಕು? ಇದಕ್ಕೆ ಕೆಲವು ಸರಳ ಮತ್ತು ಪ್ರಾಯೋಗಿಕ ಪರಿಹಾರಗಳಿವೆ. ಇವು ಇಂದು ಕೂಡ ಅನ್ವಯವಾಗುವಂತಹವು. ಪ್ರತಿದಿನ ಮಂತ್ರ ಜಪ. ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ ಒಂದು ನೂರು ಎಂಟು ಬಾರಿ ನನ್ ನಮೋ ಭಗವತೆ ವಾಸುದೇವಾಯ ಅಥವಾ ಇಂತಹ ಯಾವುದೇ ಮಂತ್ರವನ್ನು ಜಪ ಮಾಡುವುದು, ಶಾಂತವಾದ ಸ್ಥಳದಲ್ಲಿ ಜಪಮಾಲೆ ಸಹಿತವಾಗಿ. ಇದು ಮ್ಯಾಜಿಕ್ ಟ್ರಿಕ್ ಅಲ್ಲ. ಇದು ನಿನ್ನ ಮನಸ್ಸನ್ನು ತರಬೇತಿಗೊಳಿಸುವ ಅಭ್ಯಾಸ. ಖೀಚಿ ತರುವ ಅಥವಾ ಸರಿಯಾದ ಸ್ಥಳದಲ್ಲಿ ಇಡುವ ಪ್ರಕ್ರಿಯೆಯಲ್ಲಿ ಮನಸ್ಸು ಎಡವಿದಾಗ, ಅದು ಕಾಮವಾಸನೆ, ವೈಕಲ್ಯ ಅಥವಾ ಒತ್ತಡದಿಂದ ಏನೇ ಆಗಿರಲಿ, ಮಂತ್ರವು ನಿರ್ವಾಹಕನಂತೆ ಕಾರ್ಯನಿರ್ವಹಿಸುತ್ತದೆ. ವೇದಗಳು ಹೇಳುತ್ತವೆ, ಮನಸ್ಸಿನ ವೃತ್ತಿಗಳು ಶುದ್ಧವಾಗಲು ಆರಂಭಿಸಿದಾಗ, ಅಂದರೆ ನೀನು ಯೋಚಿಸುವ ವಿಧಾನಗೆ ಬದಲಾಗುತ್ತದೆಯಾದರೆ, ಆಲೋಚನೆಗಳ ದಿಕ್ಕು ಸಹ ಧನಾತ್ಮಕವಾಗುತ್ತವೆ ಮತ್ತು ಶಾಂತಿಯುತವಾಗುತ್ತವೆ. ವಿಜ್ಞಾನ ಸಹ ಇದನ್ನು ಒಪ್ಪಿದೆ. ನಿಯಮಿತ ಜಪದಿಂದ ಆಲ್ಫಾ ಬ್ರೈನ್ ವೇವ್ಗಳು ಉಂಟಾಗುತ್ತವೆ. ಅವು ಮನಸ್ಸನ್ನು ಶಾಂತ ಮತ್ತು ಏಕಾಗ್ರಗೊಳಿಸುತ್ತವೆ. ಇದರ ಜೊತೆಗೆ ನಿನ್ನೊಳಗಿನ ಜಾಗೃತತೆಯು ಹೆಚ್ಚಾಗುತ್ತದೆ. ಜಪ ಮಾಡುವುದೆಂದರೆ ದೇವರೊಂದಿಗೆ ಅಲ್ಲ, ಸ್ವತಃ ನಿನಗೆ ನಿನ್ನೊಳಗಿನ ಸಂಪರ್ಕ ನಿರ್ಮಿಸುವುದಾಗಿದೆ. ಮಂತ್ರ ಜಪದ ಮೂಲಕ ಮನಸ್ಸಿನ ಅಶಾಂತಿಯನ್ನು ನಿವಾರಣೆಯಾಗುವಂತೆ ಮಾಡಲಾಗುತ್ತದೆ. ಅದೇ ರೀತಿಯಲ್ಲಿ ಆಹಾರವು ನಮ್ಮ ಮಾನಸಿಕ ಮತ್ತು ದೈಹಿಕ ಸಮತೋಲನದ ಮೇಲೆ ಆಳವಾದ ಪರಿಣಾಮ ಬೀರುತ್ತದೆ. ನಿಮ್ಮ ಆಹಾರವನ್ನು ಸಾತ್ವಿಕವಾಗಿಡಿ. ಹಣ್ಣುಗಳು, ಹಣ್ಣು ತರಕಾರಿಗಳು ಮತ್ತು ಶುದ್ಧ ಧಾನ್ಯಗಳು. ನೀವು ಎಷ್ಟು ಶುದ್ಧ ಆಹಾರ ಸೇವಿಸುತ್ತೀರೋ ಅಷ್ಟೇ ನಿಮ್ಮ ಯೋಚನೆ ಶುದ್ಧವಾಗುತ್ತದೆ. ದೇಹ ಮತ್ತು ಮನಸ್ಸು ಪರಸ್ಪರ ಸಂಬಂಧ ಹೊಂದಿವೆ. ನೀವು ಏನು ತಿನ್ನುತ್ತೀರೋ ನೀವು ಅದೇ ಆಗುತ್ತೀರಿ. ಆಹಾರ ಕೇವಲ ಶಕ್ತಿ ನೀಡುವುದಿಲ್ಲ, ಅದು ಒಂದು ಕಂಪನವನ್ನು ಕೂಡ ನೀಡುತ್ತದೆ. ಎಣ್ಣೆಯಲ್ಲಿ ತಿಂದದ್ದು, ಹುಡಿಯಾಗಿದ್ದು, ಬಿಸಿಯಾದ್ದು ಅಥವಾ ಹಾಳಾದ ಆಹಾರವು ದೇಹದಲ್ಲಿ ಅಶಾಂತಿ ಮತ್ತು ಚಿಂತೆ ಉಂಟುಮಾಡುತ್ತದೆ. ಇದು ಅನಾವಶ್ಯಕವಾಗಿ ಕಾಮವಾಸನೆಗೆ ಎಡೆ ಮಾಡಿಕೊಡುತ್ತದೆ. ಸಾತ್ವಿಕ ಆಹಾರವು ಒಳಗೆ ಸಮತೋಲನ ಮತ್ತು ಲಘುತ್ವವನ್ನು ನೀಡುತ್ತದೆ. ಇದರಿಂದ ಬ್ರಹ್ಮಚರ್ಯವು ಒತ್ತಡ ಅಥವಾ ನಿರ್ಬಂಧವಾಗಿ ತೋರದೆ ಸಹಜ ಜೀವನಶೈಲಿಯಾಗಿ ಪರಿವರ್ತನೆಯಾಗುತ್ತದೆ. ನಿಮ್ಮ ಅಡಿಗೆಮನೆಗೆ ಆಶ್ರಮದಂತೆಯಾಗಿ ಬದಲಾಯಿಸಿ ಮತ್ತು ನೋಡಿ ಹೇಗೆ ಬದಲಾವಣೆ ಬರುತ್ತದೆ. ಸಾತ್ವಿಕ ಆಹಾರದಿಂದ ದೇಹಕ್ಕೆ ಶಾಂತಿ ದೊರೆಯುವಂತೆಯೇ ಬ್ರಹ್ಮಚರ್ಯವನ್ನು ಅನುಸರಿಸಲು ಒಂದು ಬಲವಾದ ಬೆಂಬಲ ವ್ಯವಸ್ಥೆಯು ಅಗತ್ಯವಿದೆ. ನಿಮ್ಮ ಸುತ್ತಮುತ್ತ ನಿಂಪಟು ನಿಮ್ಮ ದಾರಿಯಲ್ಲಿ ಸಾಗುವಂತಹ ಜನರನ್ನಿದ್ದು ಒಟ್ಟಿಗೆ ನಡೆಯುವುದು ಧೈರ್ಯ ನೀಡುತ್ತದೆ. ಅಂಥ ಸ್ನೇಹಿತರ ಸಮೂಹವನ್ನು ಹುಡುಕಿ. ಎಲ್ಲರೂ ಅದೇ ದಾರಿಯಲ್ಲಿರಲಿ, ಯಾವುದೇ ತೀರ್ಪು ಇಲ್ಲದೆ, ಲಜ್ಜೆ ಇಲ್ಲದೆ. ಆದರೆ ಅತ್ಯಂತ ದೊಡ್ಡ ಸುಳ್ಳು ಎಂದರೆ ಇದೆಲ್ಲವನ್ನೂ ನಾನೊಬ್ಬನೇ ಮಾಡಬೇಕು. ಬ್ರಹ್ಮಚರ್ಯ ಒಬ್ಬರ ಹೋರಾಟವಲ್ಲ. ಇದನ್ನು ಸಮೂಹದಲ್ಲಿ ಸಹ ಅನುಸರಿಸಬಹುದು. ಯಾರಾದರೂ ಒಬ್ಬನಿದ್ದರೆ ಅವರಿಗೆ ನಿನ್ನ ನಿಜವಾದ ಭಾವನೆಗಳನ್ನು ಹೇಳಬಹುದಾದರೆ ನೀವು ಒಳಗೆ ನಿಂತ ಶಕ್ತಿಶಾಲಿಯಾಗಿ ಭಾಸವಾಗುತ್ತೀರಿ. ಪ್ರಾಚೀನ ಗುರುಕುಲಗಳು ಕೂಡ ಇದಕ್ಕಾಗಿಯೇ ನಿರ್ಮಿಸಲ್ಪಟ್ಟಿದ್ದವು. ಅಲ್ಲಿ ವಿದ್ಯಾರ್ಥಿಗಳು ಒಬ್ಬರೊಂದಿಗೊಂದು ಸಂಬಂಧ ಹೊಂದಿದ್ದರು, ಪರಸ್ಪರ ಸಹಾಯ ಮಾಡುತ್ತಿದ್ದರು. ನಿಜವಾದ ಬದಲಾವಣೆ ಅಂದಾಗ ಬರುತ್ತದೆ. ನಿಮ್ಮ ಸುತ್ತಮುತ್ತಲಿನವರು ನಿಮ್ಗೆ ಯಾವ ದಿಕ್ಕಿನಲ್ಲಿ ಸಾಗುತ್ತಿದ್ದೀರಿ ಎಂಬುದನ್ನು ಸ್ಮರಿಸುತ್ತಿರುತ್ತಾರೆ. ಆದರೆ ಸಹಪಾಠಿಗಳ ಬೆಂಬಲ ಮಾತ್ರ ಸಾಕಾಗದು. ನೀವು ನಿಮ್ಮೊಳಗಿನ ಶಕ್ತಿ ಮತ್ತು ಅಶಾಂತಿಯನ್ನು ಸಹ ನೇರವಾಗಿ ಎದುರಿಸಬೇಕಾಗುತ್ತದೆ. ಪ್ರತಿದಿನ ಕೇವಲ ಹತ್ತು ನಿಮಿಷ ನಾಡಿ ಶೋಧನ ಮತ್ತು ಉಜ್ಜಯಿ ಪ್ರಾಣಾಯಾಮ ಮಾಡಿ. ಯಾವಾಗಲಾದರೂ ಮನಸ್ಸು ಎಡವಿದಾಗ ಐದು ಆಳವಾದ ಉಸಿರು ಎಳೆ. ನಿಮ್ಮ ಆಲೋಚನೆಗಳು ಮತ್ತು ಆಸೆಗಳ ಪ್ಯಾಟರ್ನ್ ನಿಮ್ಮ ಉಸಿರಾಟದ ಮೇಲ್ವಿಚಾರಣೆಯೊಂದಿಗೆ ಸಂಬಂಧ ಹೊಂದಿವೆ. ಉಸಿರಾಟ ವೇಗವಾಗಿದ್ದರೆ ಮನಸ್ಸು ಅಶಾಂತವಾಗಿರುತ್ತದೆ ಮತ್ತು ಈ ಅಶಾಂತಿ ಅಜಕವಕ ನಿಮ್ಮ ನಿಯಂತ್ರಣವನ್ನು ಕಳೆದುಕೊಳ್ಳುವಂತೆ ಮಾಡುತ್ತದೆ. ಪ್ರಾಣಾಯಾಮ ನಿಮ್ಮ ನರ್ವಸ್ ಸಿಸ್ಟಮ್ ಅನ್ನು ಮರುಪ್ರಾರಂಭಿಸುತ್ತದೆ. ಇದು ನಿಮ್ಮೊಳಗೆ ಒಂದು ಆಂತರಿಕ ಮೌನವನ್ನು ಉಂಟುಮಾಡುತ್ತದೆ. ಅಲ್ಲಿ ನೀವು ಕ್ಷಣಿಕ ಭಾವನೆಗಳ ಅಧೀನರಾಗದೆ ಪೂರ್ಣ ಜಾಗೃತತೆ ಮತ್ತು ವಿವೇಕದಿಂದ ತೀರ್ಮಾನಗಳನ್ನು ತೆಗೆದುಕೊಳ್ಳುತ್ತೀರಿ. ಉಸಿರಾಟದ ಮೇಲೆ ನಿಯಂತ್ರಣ ಸಿಗಿದರೆ ಮನಸ್ಸು ಮತ್ತು ಇಂದ್ರಿಯಗಳ ಮೇಲೆ ಸಹ ನಿಯಂತ್ರಣ ದೊರಕುತ್ತದೆ. ಆದರೆ ಉಸಿರನ್ನು ನಿಯಂತ್ರಿಸಿದ ನಂತರ ನೀವು ನಿಮ್ಮ ಮನಸ್ಸಿನ ಭಾಷೆಯನ್ನು ಸಹ ಬದಲಾಯಿಸಬೇಕಾಗುತ್ತದೆ, ಏಕೆಂದರೆ ನಿಜವಾದ ಶಕ್ತಿ ಅಂತರಂಗದಿಂದ ಹುಟ್ಟುತ್ತದೆ. ಪ್ರತಿದಿನ ಬೆಳಿಗ್ಗೆ ಮತ್ತು ರಾತ್ರಿ ನಿಮ್ಮೊಳಗೆ ಹೇಳಿಕೊಳ್ಳಿ, ನಾನು ನನ್ನ ಆಲೋಚನೆಗಳ ಮಾಲೀಕನು. ನನ್ನೊಳಗೆ ಓಜಸ್ಸಿನ ಪವಿತ್ರ ಶಕ್ತಿ ಹರಿಯುತ್ತಿದೆ. ನಾನು ನನ್ನ ಜೀವನದ ಉದ್ದೇಶಕ್ಕೆ ನಿಷ್ಠಯುತನಾಗಿದ್ದೇನೆ. ನನ್ನ ದೇಹ ಒಂದು ಪವಿತ್ರ ಮಂದಿರವಾಗಿದೆ. ನಾನು ಪ್ರತಿದಿನ ಬಲಿಷ್ಠನಾಗಿ, ಶುದ್ಧನಾಗಿ ರೂಪುಗೊಳ್ಳುತ್ತಿದ್ದೇನೆ. ಇದು ಕೇವಲ ಪದಗಳಲ್ಲ, ನಿಮ್ಮ ಅವಚೇತನ ಮನಸ್ಸನ್ನು ಮರುಪಠಿಸಲು ಉಪಯುಕ್ತ ಮಾರ್ಗವಾಗಿದೆ. ಪ್ರತಿದಿನ ಇದನ್ನು ಆಳವಾಗಿ ಅನುಭವಿಸಿ, ಪುನಃ ಪುನಃ ಓದಿ ನೋಡಿ ನಿಮ್ಮ ಶಕ್ತಿ ಹೇಗೆ ನಿಧಾನವಾಗಿ ದಿವ್ಯ ದಿಕ್ಕಿನಲ್ಲಿ ಹರಿಯಲು ಪ್ರಾರಂಭಿಸುತ್ತದೆ. ಆದರೆ ಎಲ್ಲವನ್ನೂ ಪ್ರಯತ್ನಿಸಿದ ನಂತರ ಸಹ ನಿಮಗೆ ಅನ್ಯಾಯವಾಗುತ್ತಿದೆ, ಜೀವನದ ಹೋರಾಟ ಹೆಚ್ಚುತ್ತಿದೆ ಎಂದು ನಿಮಗೆ ಅನ್ನಿಸುತ್ತಿದ್ದರೆ ಈ ವಿಡಿಯೋ ನಿಮಗೆ ಬಹಳ ಸಹಾಯವಾಗುತ್ತದೆ. ಏಕೆಂದರೆ ಇದು ತಿಳಿಸುತ್ತದೆ, ಈ ಎಲ್ಲದೂ ಏಕೆ ಆಗುತ್ತಿದೆ, ದೇವರು ನಿಮಗೆ ಮಾತ್ರವೇ ಏಕೆ ಇಂತಹ ವಾತಾವರಣವನ್ನು ನೀಡುತ್ತಿದ್ದಾರೆ. ಧನ್ಯವಾದಗಳು.